Hi friends, good evening, welcome back to Shree Shilpa YouTube channel. ನಾನಿವತ್ತು ಎಲ್ಲಿದ್ದೀನಂದರೆ, ಇವತ್ತು ನಮ್ಮ ಮಮ್ಮಿ ಮನೆಗೆ ಬಂದಿದ್ದೆ. ಸೊ ಇದು ಸ್ಯಾಟರ್ಡೆ ವೀಕೆಂಡ್ ಇತ್ತು. ಸೊ ಒಂದೆರಡು ದಿವಸ ಇರೋಣ ಅಂತ ಬಂದಿದ್ದೆ. ಸೊ ನಾನು ನಿಮಗೆ ನಮ್ಮ ಮಮ್ಮಿ, ನಮ್ಮ ಡ್ಯಾಡಿನೆಲ್ಲ ಪರಿಚಯ ಮಾಡಿಸ್ತೀನಿ, ಓಕೆನಾ? ಸೊ ನನ್ನ ಮಗ ಇಲ್ಲಿ ಬಂದರೂ ಅವನು ನೀರಲ್ಲಿ ಆಟ ಆಡೋದು ಅದೆಲ್ಲ ಬಿಟ್ಟಿಲ್ಲ. ಬಂದೆ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮಪ್ಪ ಟೀ ಮಾಡಿಕೊಟ್ರು, ಕುಡಿದ್ಬಿಟ್ಟು ಕೂತಿದ್ದೀನಿ. ಸೊ ಬನ್ನಿ, ನಾವು ಅಪ್ಪನ ಮಾತಾಡ್ಸೋಣ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮಪ್ಪ. ಓಕೆ, ಹಾಯ್ ಮಾಡಪ್ಪ, ಎಲ್ಲರಿಗೂ ಹಾಯ್ ಮಾಡು.
ಹಾಯ್. ಹ್ಞೂ, ಎಲ್ಲರಿಗೂ ಹಾಯ್.
ಹೇಗೆ ಹಾಂ ಹೇಗೆ ಅನಿಸ್ತಾ ಇದೆ ನಿನಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು?
ಹಾಂ, ತುಂಬ ಚೆನ್ನಾಗಿದೆ.
ಹ್ಞೂ, ಎಲ್ಲ ನೋಡ್ತೀಯಾ ವೀಡಿಯೋಸ್ ಎಲ್ಲ?
ಎಲ್ಲ ನೋಡ್ತೀನಿ, ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಬೇಕು.
ಹಾಂ. ಹ್ಞೂ,
ಹ್ಞೂ, ಆಮೇಲೆ ನಾನು ತುಂಬ ಲೈಕ್ ಮಾಡ್ತೀನಿ ಅಷ್ಟೆ.
ಆಮೇಲೆ ಹ್ಞೂ ಅಷ್ಟೇನಾ?
ಹ್ಞೂ
ಓಕೆ ಓಕೆ ಗೈಸ್, ನಮ್ಮಮ್ಮನೂ ಮಾತಾಡಿಸ್ತೀನಿ ಆಮೇಲೆ.
ಹ್ಞೂ
ಓಕೆ, ನಮ್ಮಮ್ಮ ಇವಾಗೆಲ್ಲೋ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದ ತಕ್ಷಣ ಅವ್ರ ಕೈಯಲ್ಲೂ ಮಾತಾಡಿಸ್ತೀನಿ. ಓಕೆ, ನನ್ನ ಮಗ ನೋಡಿ ಬ್ಯುಸಿ ಇದ್ದಾನೆ. ಅವನಿಗೆ ಎಲ್ಲೋದ್ರೂ ಆ ನೀರಲ್ಲಿ ಆಟ ಆಡೋ ಕೆಲಸ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ನೀರಲ್ಲಿ ಆಟ ಆಡೋದು, ಆಟ ಸಾಮಾನಲ್ಲಿ ಆಟ ಆಡೋದು.
ಅದೇ ಅದೇ ಬಿಜಿ ಅವನು.
ಅವನು ಸಖತ್ ಬ್ಯುಸಿ ಇದ್ದಾನೆ. ಸೊ ನನ್ನ ಮಗಳು ಕ್ಯಾಮ್ರಾಮನ್ ಆಗಿದ್ದಾಳೆ ಇವಾಗ. ಸೊ ಮತ್ತೆ ಸಿಗ್ತೀನಿ ನಮ್ಮ ಮಮ್ಮಿ ಜೊತೆ. ಓಕೆ, ಬಾಯ್.
ಇವರೇ ಗೈಸ್ ನಮ್ಮಮ್ಮ. ಸೊ ನಮಗೋಸ್ಕರ ಮಾವಿನಕಾಯಿ ಕಟ್ ಮಾಡ್ತಿದ್ದಾರೆ. ಮಾತಾಡಮ್ಮ ಅಂದರೆ ಮಾತಾಡೋಕ್ಕೆ ರೆಡಿ ಇಲ್ಲ. ಹಾಗೂ ಫೋರ್ಸ್ಫುಲಿ ಕರ್ಕೊಂಡು ಕೂರಿಸ್ಕೊಂಡು ಮಾತಾಡ್ಸಿದ್ದೀನಿ. ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಓಕೆ, ತುಂಬ ಸಣ್ಣ ಆಗಿಬಿಟ್ಟಿದ್ದಾರೆ ಶುಗರ್ ಬಂದಾಗಿಂದ, ನೋಡೋಕ್ಕೆ ಆಗಲ್ಲ.
ಸೊ ಇಲ್ಲಿಂದ ನನ್ನ
ಮಗಳು ನಾನು ಮಾಡ್ತೀನಮ್ಮ ಅಂತ ತಗೊಂಡ್ಲು.
Hi guys, welcome back to Shree Shilpa channel. ನಾನು ನಿಮ್ಮ ಮಾಲೀಕ. ಇವತ್ತು ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ಸೊ ತುಂಬ ದಿವಸ ಆಯಿತು ಬಂದು. ಸೊ ನಮ್ಮಮ್ಮ ಆಲ್ರೆಡಿ ನಮ್ಮ ತಾತನ ತೋರಿಸಿದ್ದಾರೆ. ಸೊ ನಾನು ನಮ್ಮ ಅಜ್ಜಿಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ, ಬನ್ನಿ start. Hi
Hi bye.
Hi ಮಾಡಮ್ಮ ನನ್ನ ಯೂಟ್ಯೂಬ್ ಚಾನಲ್ಗೆ.
Hmm hi Shilpa.
Shilpa ಅಲ್ಲ, ಹಾಯ್ ಫ್ರೆಂಡ್ಸ್ ಅಂತೇಳು.
Hi Moulika.
Moulika ಅಲ್ಲ, ಶಿಲ್ಪ ಅಲ್ಲ, ಹಾಯ್ ಫ್ರೆಂಡ್ಸ್ ಅಂತ ಹೇಳ್ಬೇಕು. ಹಾಂ,
ಏ ಆಪ್ ಕಡೆ
ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು.
ಹ್ಮ್ ಯಾಗ ಅನ್ಸ್ತಾ ಇದೆ.
ಹ್ಞೂ, ಖುಷಿ ಖುಷಿ ಆಯ್ತಾ?
ಎಲ್ಲಾರು ಮಾಡ್ದಂಗೆನೆ ನನಗೂ.
ಖುಷಿ ಆಯ್ತಾ? ನೋಡ್ತೀಯಾ ನಾನು ಮಾಡೋ ವೀಡಿಯೋಸ್ ಎಲ್ಲ ನೋಡ್ತಾ ಇದೀಯಾ?
ಇಲ್ಲಪ್ಪ, ನಾನು ನೋಡಲ್ಲ.
ಯಾಕೆ ನೋಡಲ್ಲ? ನೋಡಿ, ಲೈಕ್ ಮಾಡಿ ನೀನು.
ನೋಡಿ ಲೈಕ್ ಮಾಡಬಾರ್ದು, ಹೇಳ್ಬಾರ್ದು.
ಆ ಎಲ್ಲರಿಗೂ ಎಲ್ಲರಿಗೂ ಹೇಳ್ಬೇಕು ನೀನು, ನನ್ನ ಮಗಳದು ಚಾನಲ್ಲು ಹಾಂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ.
ಹ್ಮ್
ಹ್ಞೂ,
ಹ್ಮ್ ಹ್ಮ್
ಮತ್ತು ಮೇಯ್ನಾಗಿ ನನ್ನ ಯೂಟ್ಯೂಬ್ ಚಾನಲ್ ಯಾರಿಗೆ ಯೂಸ್ ಆಗ್ತಾ ಇದೆಯೋ, ನಮ್ಮ ಅಮ್ಮಗೆ ಸಖತ್ತಾಗಿ ಯೂಸ್ ಆಗ್ತಾ ಇದೆ. ಹಾಕಿದ ತಕ್ಷಣ ಫಸ್ಟು ವ್ಯೂ ನಮ್ಮ ಮಮ್ಮಿದೇ ಇರುತ್ತೆ.
ಹ್ಮ್
ಹಾಕಿದ ತಕ್ಷಣ ನೋಡ್ತಾರೆ. ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಖುಷಿ ತಡ್ಕೊಳಕ್ಕಾಗ್ತಾ ಇಲ್ಲ, ಮಗಳು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು.
ಹೌದೌದು ಹೌದು.
ಹಾಂ, ಆದರೂ ಅದು ಒಳಗಡೆ ಇದೆ ಖುಷಿ, ಹೆಂಗೆ ಹೇಳೋದಂತ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ.
ಹ್ಮ್, ಯಾರನ್ನ ಹೇಳ್ತಾರ.
ನೋಡಿ, ಇವನೊಬ್ಬ ಇವನೊಬ್ಬ welcome ಮಾಡೋಕ್ಕೆ. ಹ್ಞೂ
ಕೋಲ್ಡ್ ಮಾವಿನಕಾಯಿ ತಿಂತವ್ರೆ.
ನಮ್ಮಮ್ಮ ಮಾವಿನಕಾಯಿ ಕಟ್ ಮಾಡಿಟ್ಟವ್ರೆ, ತಿಂತಾ ಇದ್ದೀನಿ.
ಊರಿನ ಮನೆಯಲ್ಲಿರೋದು.
ಆಮೇಲೆ ಓಕೆ, ಬಾಯ್ ಮಾಡುಮ್ಮ, ಬಾಯ್ ಮಾಡು.
Bye friends.
ಸರಿ ಬನ್ನಿ. ನೋಡಿ, ನಾನು ನಮ್ಮ ಅಮ್ಮನ ಮನೆಗೆ ಬಂದರೂ ನನ್ನ ಡಯಟ್ನ ಫಾಲೋ ಮಾಡ್ತಾಯಿದ್ದೀನಿ.
ಹ್ಮ್, ಮಾಡ್ತೀಯ.
ಬನ್ನಿ ತೋರಿಸ್ತೀನಿ ಬನ್ನಿ.
ನಡೀರಿ ಗೈಸ್, ಹೋಗೋಣ. ಡೇಟ್ ರೆಸಿಪಿ ಇವತ್ತು ಏನು ಡಿನ್ನರ್ ನಮ್ಮಮ್ಮ ತಿಂತಾರೆ ಅಂತ ತೋರಿಸ್ತೀನಿ, ಬನ್ನಿ.
ನೋಡಿ ನೋಡಿ ಸೂಪ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೂಪ್ ಮಾಡ್ಕೊಂಡು ವೆಜಿಟೇಬಲ್ ಸೂಪ್ ಅಷ್ಟೇ.
ಕಾರ್ನ್ ಸೂಪ್ ಅಲ್ಲ, ಯಾವ ಸೂಪ್ ಅಲ್ಲ.
ಮಧ್ಯಾಹ್ನ ನಾರ್ಮಲ್ ಸ್ವಲ್ಪ ಇದು ಉಪ್ಪಿಟ್ಟು ಪಲ್ಯ ಎಲ್ಲ ತಿಂದಿದ್ದೆ. ಸೊ ನೈಟ್ ಸ್ವಲ್ಪ ಲೈಟಾಗಿರಲಿ ಅಂತ ಸೂಪ್ ಮಾಡ್ಕೊಂಡಿದ್ದೀನಿ. Hi friends, welcome back. ಇದು ಸಂಡೇ ಮಾರ್ನಿಂಗ್ ವ್ಲಾಗು. ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸೊ ಇವತ್ತು ಮತ್ತೆ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಇವಾಗ ಎದ್ದೆ, ಟೈಮಿಗೆ ಎಂಟು ಗಂಟೆ ಆಗಿದೆ. ನಾನು ಸಂಡೇ ಅಂದರೆ ಬೇಗ ಎದ್ದೇಳಲ್ಲ, ಮಲ್ಕೊಂಡ್ಬಿಡ್ತೀನಿ. ಸರಿ, ನಮ್ಮಮ್ಮ ನೋಡಿ ಸಂಡೇನೂ ಇವತ್ತು ಗುಡಿಸಿ ಎಲ್ಲ ಮಾಡಿ ನೋಡಿ ರಂಗೋಲಿ ಎಲ್ಲ ಹಾಕಿದ್ದಾರೆ ನೋಡಿ, ರಂಗೋಲಿ ಎಲ್ಲ ಹಾಕಿದ್ದಾರೆ ಬೆಳಗ್ಗೆನೆ. ನನ್ನ ಮಗ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಹಾಯ್ ಮೋಯಿ, ಗುಡ್ ಮಾರ್ನಿಂಗ್.
Good morning.
ಏನು ಮಾಡ್ತಾ ಇದೀಯಾ?
ಇವತ್ತು
ಏನು ಮಾಡ್ತಾ ಇದೀಯಾ?
ಆಟ ಆಡ್ತಿದ್ದೀರಿ. ಆಟ.
ಚಾಕು ಕೊಡು.
ನಾಯಿ ಇಲ್ಲಿ ಇಲ್ಲಿ ನಾಯಿ ಇದೆ, ಇಲ್ಲಿನ ಇಲ್ಲಿನ ಭಯ. ಅಲ್ಲಿ ಮನತ್ ಕಾಕ ಮನತ್ ಕಾಕ ಇದೆ, ಎಲ್ಲ ಇದೆ.
ಸರಿ, ಬಾಯ್ ಮಾಡು. ನೋಡಿ, ನಮ್ಮಪ್ಪ ಇವಾಗ ಏನೋ ಡ್ಯೂಟಿ ಮಾಡ್ತಾ ಇದ್ದಾರೆ. ಕಸ್ದವ್ರು ಬಂದಿದ್ದಾರೆ.
ನೋಡಿ ನಮ್ಮಪ್ಪ ನಮ್ಮಮ್ಮ ಇಲ್ಲಿ ಸೇಮೆ ಸೇಮೆ ಉಪ್ಪಿಟ್ಟು ಮಾಡ್ತಾರೆ. ಬೈತಾರೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದಕ್ಕೆ ಬೆಳಗ್ಗೆ ಬೆಳಗ್ಗೆ ಅಂತ. ನಮ್ಮಪ್ಪ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಜಸ್ಟ್ ನಮ್ಮಮ್ಮ ಒಗ್ಗರಣೆ ಒಗ್ಗರಣೆ ಮಾಡ್ತವ್ರೆ. ಎಲ್ಲ ನನ್ನ ಮಗಳು ಎದ್ದೇ ಇಲ್ಲ ಫ್ರೆಂಡ್ಸ್, ಮಲ್ಕೊಂಡ್ಬಿಟ್ಟವಳು ಚೆನ್ನಾಗಿ. Madam hi Moyi, good morning.
Good morning.
Good morning ಮಾಡು.
Good morning.
ಏನು ಮಲ್ಕೊಂಡ್ಬಿಟ್ಟಿದ್ಯಾ ಮತ್ತೆ? ಹಾಂ,
ಜೋಪಾಗಿದೆ.
ನಿದ್ದೆ ಬಂದಿದ್ಯಾ? ಮತ್ತೆ ಒಂದು ಹಾಡಾಡು ನೋಡೋಣ.
ಹ್ಮ್
ಹಾಡಾಡು.
Hi friends, welcome blocks Super Vlogs.
Okay, ಆಮೇಲೆ
ಇಲ್ಲಿ ಇಲ್ಲಿ ನಮ್ಮ ತಾತ ಹೋಗಿದ್ದಾರೆ,
ಹ್ಞೂ ಏನು ಮಾಡ್ತಾವ್ರೆ ನಿಮ್ಮ ತಾತ ಹೇಳು? ಅಲ್ಲಿ ಏನು ಮಾಡ್ತಾವ್ರೆ ನಿಮ್ಮ ತಾತ?
ಕುತ್ಕೊಳ್ತಿದ್ದಾರೆ.
ನಿಮ್ಮ ತಾತ ಏನು ಮಾಡ್ತಾವ್ರೆ ಹೇಳು? ಹಾಂ, ಅಲ್ಲಿ ನಿಂತ್ಕೊಂಡು ಹಾಂ ನೋಡಿ ಏನು ಮಾಡ್ತಾವ್ರಂತ. ಏನು ಮಾಡ್ತಾವ್ರೆ ನಿಮ್ಮ ತಾತ?
ನಮ್ಮ ತಾತ ನಿಂತ್ಕೊತಿದ್ದಾರೆ.
ನಿಂತ್ಕೊಂಡಿದಾರಾ?
ಹಾ,
ಸರಿಯಾಗಿ ನೋಡು ಏನು ಮಾಡ್ತಾರಂತ.
ನಿಂತ್ಕೊತಿದ್ದಾರೆ.
ಎಷ್ಟು ಹೇಳಿದ್ರು ಕೇಳಲ್ಲ ಗೈಸ್ ಬೀಡಿ ಬೀಡಿ ಕುಡಿಯೋದು. ನಾನಂತೂ ಹೇಳಿ ಹೇಳಿ ಬಿಟ್ಬಿಟ್ಟಿದ್ದೀನಿ ಏನಾದರೂ ಮಾಡ್ಕೊ ಅಂತ. ನನಗಂತೂ ಒಂಚೂರು ಇಷ್ಟ ಆಗಲ್ಲ ಸುಮ್ಮನೆ. ನೋಡಿ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ನೋಡಿ ಇಲ್ಲಿ ಕುತ್ಕೊಳ್ಳೋಕ್ಕೆ ಜಗಲಿ ಥರ ಇದೆ. ಇದು ಸಖತ್ತಾಗಿರುತ್ತೆ ಕುತ್ಕೊಳ್ಳೋಕ್ಕೆ, ಆಚೆ ಟೀ ಕುಡಿಯೋಕ್ಕೆ ಎಲ್ಲ. ಅಂದರೆ ನಾನು ಡಯಟಲ್ಲಿರೋದ್ರಿಂದ ನಾನು ಟೀ ಕುಡ್ದಿಲ್ಲ, ಜಸ್ಟ್ ಬಿಸಿನೀರು ಮಾಡ್ಕೊಂಡು ಕುಡ್ದೆ ಅಷ್ಟೇ. ಒಂಥರ ಚೆನ್ನಾಗಿರುತ್ತೆ. ನಂಗೆ ಈ ಥರ ಮನೆ ಆಚೆ ಫುಲ್ಲು ಜಾಗ ಇರ್ಬೇಕು ಕುತ್ಕೊಳ್ಳೋಕ್ಕೆ, ಕುತ್ಕೊಳ್ಳೋಕ್ಕೆ, ಮಾತಾಡೋಕ್ಕೆ, ಕಾಫಿ ಟೀ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಈ ಥರ ಇದ್ದರೆ.
ನಮ್ಮ ಮನೆ ಮುಂದೆ ಅಂತೂ ಒಂಚೂರು ಜಾಗ ಇಲ್ಲ ಥರ. ಆಚೆ ಹಂಗೂ ನಾನು ಕಲ್ಲೆಲ್ಲ ಹಾಕ್ಸಿದ್ದೀನಿ ಕೂತ್ಕೊಂಡು ಕಾಫಿ ಟೀ ಕುಡಿಯೋಣ ಅಂತ. ಅದು ಗೇಟ್ ಆಚೆ ಹೋಗ್ಬೇಕು ನಾವು, ಇದಂದರೆ ಗೇಟ್ ಒಳಗಡೆನೇ ಇದೆ. ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಈ ಥರ ಜಗಲಿ ಉಯ್ಯಾಲೆ ಎಲ್ಲ ಇದ್ದರೆ. ನನ್ನ ಮಗ ಅಂತೂ ಮಲ್ಕೊಂಡು ಹೊರ್ಲಾಡ್ತಾ ಇದ್ದಾನೆ ಇಲ್ಲೇ.
ಹಾಯ್, ನಾನು ಮೌಲಿಕಾ. ಇವತ್ತು ಸಂಡೇ ಆಗಿರೋ ಕಾರಣ ಇವತ್ತು ನಾನ್ ವೆಜ್ ಮಾಡ್ತಿದ್ದಾರೆ. ಎಲ್ಲರೂ ಕುಕ್ಕಿಂಗಲ್ಲಿ ಬ್ಯುಸಿ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ನಮ್ಮ ತಾತ ನಮ್ಮ ಮಮ್ಮಿಗೂ ಮತ್ತೆ ನಮ್ಮ ಅಜ್ಜಿಗೆ ಹೆಲ್ಪ್ ಮಾಡ್ತಿದ್ದಾರೆ.
ಯಾರು
ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ.
ಯಾರು
ಇಲ್ಲಿ ನಮ್ಮ ಮಮ್ಮಿ ಕುಕ್ಕಿಂಗ್ ಮಾಡ್ತಾರೆ ನೋಡಿ. ನಮ್ಮ ಅಜ್ಜಿ ಪಾಪ ಕೆಲಸ ಮಾಡ್ತಾವ್ರೆ ನೋಡಿ.
ಅಜ್ಜಿಗೆ ಬಜ್ಜಿ ಮಾಡಬೇಕು.
ನನ್ನ ತಮ್ಮ ಏನ್ ಮಾಡ್ತಿದ್ದಾನಂತ ತೋರಿಸ್ತೀನಿ ನೋಡಿ. ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತಿದ್ದಾನೆ. ನನ್ನ ಸ್ಪೂನಲ್ಲಿ ಕಟ್ ಮಾಡ್ತಾವನೆ ಆನಿಯನ್ನ. ಬನ್ನಿ ತೋರಿಸ್ತೀನಿ
ಅಜ್ಜಿಗೆ ಬಜ್ಜಿ ಮಾಡಬೇಕು.
ನೋಡಿ ಗಾಯ್ಸ್.
ನೋಡಿ ನಂದೇ ಆಮೇಲೆ.
ಮಗ ಯಾವಾಗ ಗೊತ್ತಾ ಗಾಯ್ಸ್ ಸ್ಟಾರ್ಟ್ ಮಾಡಿದ್ದು? ಹ್ಮ್ ಮತ್ತೇನ್ ಟೈಮು ನೋಡ್ತೀನಿ.
ಬಿರಿಯಾನಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ.
ಸ್ಟಾರ್ಟ್ ಮಾಡಿದ್ದು ಗೈಸ್ ಏಯ್ಟಿಗೆ
ಹಾ, ಏನ?
ಬಿರಿಯಾನಿ ಮಾಡೋದನ್ನ.
ನಾನ್ ಬಂದಿದ್ದು ಹನ್ನೆರಡು ಗಂಟೆಗೆ.
ಹಾ
ಇನ್ನ ತರ್ಟಿ ಮಿನಿಟ್ಸ್ ಅಲ್ಲಿ ಬಿರಿಯಾನಿ ರೆಡಿ ಆಗತ್ತೆ, ಬನ್ನಿ ತಿನ್ನೋಣ, ಓಕೆನಾ?
ಯಾಕೆ ಸ್ವಲ್ಪ ಬ್ಲ್ಯಾಕ್ ಇತ್ತಲ್ಲಿ
ಕಡೆ ಲೈಟ್ ಇಲ್ಲ.
ಗೈಸ್? ಸ್ವಲ್ಪ ಬ್ಲ್ಯಾಕ್ ಡಾರ್ಕ್ ಬರ್ತಿದೆ, ಏನಾಯ್ತು ಗೊತ್ತಿಲ್ಲ. ನಾನು ಏನ್ ಮಾಡ್ತಿದ್ದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ನೇಲ್ ಪಾಲಿಶ್ ಹಾಕೊಂತಿದ್ದೆ. ಅವಾಗ ಹೋಮ್ವರ್ಕಿನ ಜ್ಞಾಪಕ ಬಂತು. ಬುಕ್ಸ್ ತಂದಿದ್ದೆ. ಇಲ್ಲಿ ಕಂಪ್ಯೂಟರ್ ಇದೆಯಲ್ಲ, ಕಂಪ್ಯೂಟ್ರಿಂದ ಕಂಪ್ಯೂಟರ್ ಮೂಲಕ ನಾನು ಎಲ್ಲ ನನ್ನ ಹೋಮ್ವರ್ಕ್ ಎಲ್ಲ ಮಾಡಿಕೊಂಡೆ. ಸೊ ಇವಾಗ ಕಂಪ್ಲೀಟ್ ಆಗಿದೆ. ಸ್ವಲ್ಪ ಒಂದು ಸ್ವಲ್ಪ ಇದಷ್ಟೇ ಮಾಡ್ಕೊತೀನಿ. ಇದರಲ್ಲಿ ಟೈಪಿಂಗ್ ಮಾಸ್ಟರ್ ಎಲ್ಲ ಮಾಡ್ತಿದ್ದೆ. ಇನ್ನೇನು ಮಾಡಲಿ ಗೈಸ್, ಹೋಮ್ವರ್ಕ್ ಎಲ್ಲ ಸ್ವಲ್ಪ ಮುಗಿಸ್ದೆ ಗೈಸ್. ನಮ್ಮ ತಾತ ನನಗೆ ಕೆಲಸ ಮಾಡು ಅಂತಿದ್ದಾರೆ ನೋಡಿ. ಇದನ್ನ ನಾನು ಬಿಡಿಸ್ಬೇಕಂತೆ, ಬಂದು ಬಿಡ್ಸೋಣ.
ನಾನಿಲ್ಲಿ ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ಮತ್ತು ಮೊಟ್ಟೆ ಫ್ರೈ ಮಾಡಿದ್ದೆ. ಎಲ್ಲ ಅದನ್ನು ತಿಂದ್ಕೊಂಡು ನಮ್ಮ ಅಣ್ಣ ಐಸ್ ಕ್ರೀಮ್ ತಂದಿದ್ದ, ಅದನ್ನು ತಿಂದ್ಕೊಂಡು ಕೂತಿದ್ದೀವಿ. ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗಂತೂ ಹಬ್ಬ ಅಲ್ಲೋದರೆ ಅದೇನೋ ಕೊತ ಕೊತ ಐಸ್ ಕ್ರೀಮ್ ಅಂತ ಬೇರೆ ಕೊಡಿಸ್ಬಿಡ್ತಾನೆ. ಕುದೀತಾ ಇರುತ್ತೆ, ಅದರಲ್ಲಿ ಐಸ್ ಕ್ರೀಮ್ ಇರುತ್ತೆ. ಅದು ಅಲ್ಲೋದರೆ ಅದನ್ನು ತಲೆ ತಿಂತಿರ್ತಾರೆ ಅವನಿಗೆ. ಮತ್ತು ನಮ್ಮ ಅಪ್ಪ ಅಂತೂ ಗೈಸ್, ಅವ್ರಿಗೆ ಇವಾಗ ಸೆವೆಂಟಿ ಇಯರ್ಸು. ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಲೈಫಲ್ಲಿ. ಅವ್ರಿಗೊಂದು ಒಳ್ಳೆ ಕೆಲಸನೇ ಸಿಕ್ಕಿತ್ತು ಒಂದು ಬ್ಯಾಂಕಲ್ಲಿ, ಬಟ್ ಅದನ್ನು ಮಿಸ್ ಮಾಡಿಕೊಂಡು ವೆಲ್ಡರಾಗಿ ಇವಾಗವರೆಗೂ ವರ್ಕ್ ಮಾಡಿದ್ದಾರೆ ಅವರು.
ಸಖತ್ ಕಷ್ಟಪಟ್ಟಿದ್ದಾರೆ. ಸೊ ಇವಾಗ ಅವರು ಸ್ವಲ್ಪ ಆರಾಮಾಗಿದ್ದಾರೆ, ಬಟ್ ಆದರೂ ಯಾವಾಗಲೂ ಆ್ಯಕ್ಟಿವ್ ಆಗೇ ಇರ್ತಾರೆ. ಮತ್ತು ಸಂಜೆಯಲ್ಲಿ ಮಳೆ ಬಂತು. ನನ್ನ ಮಗಳು ನನ್ನ ಮಗಳು ಬಾ ಮಮ್ಮಿ ಮಳೆಯಲ್ಲಿ ರೀಲ್ಸ್ ಮಾಡೋಣ ಅಂತೆಲ್ಲ ಕರೀತಿದ್ಲು. ಹಾಗೆ ಒಂದೆರಡು ಮೂರು ರೀಲ್ಸ್ ಮಾಡ್ಕೊಂಡ್ವಿ, ಮತ್ತು ಅವರು ಆಟ ಆಡ್ಕೊಂಡಿದ್ರು. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮರೀದಿರಾ. Subscribe to Shree Shilpa YouTube channel. Okay, bye guys, next ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.